Indian National Trade Union Congress ಐ.ಎನ್.ಟಿ.ಯು.ಸಿಯ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾದ ಎನ್ ಪುಟ್ಟಯ್ಯರವರು, ರಾಜ್ಯ ಘಟಕದ ಕಾರ್ಯದರ್ಶಿಗಳಾದ ಮಲ್ಲಯ್ಯರವರು, ಮೈಸೂರು ಜಿಲ್ಲಾ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ನಾಯಕ್ ಎಸ್ಆರ್ ರವರು ನೇತೃತ್ವದಲ್ಲಿ ಯುವ ಘಟಕದ ಹೊಸದಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿಣಿ ಸಮಿತಿ ಸದಸ್ಯರ ಪದಗ್ರಹಣ ಸಮಾರಂಭವನ್ನು ಸಿಂಧುವಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಕಾಂಗ್ರೆಸ್ ಸದಸ್ಯರನ್ನು ಕೂಡ ಈ ಸಮಿತಿಗೆ ಮೆಂಬರ್ ಮಾಡ್ಕೋಬೇಕು ಅಂತೇಳಿ ನಾವು ಸಲಹೆ
ಕಾರ್ಯಕ್ರಮದಲ್ಲಿ ಸಿಂಧುವಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಕುಮಾರ್, ಉಪಾಧ್ಯಕ್ಷರು ಎಸ್ ರಂಗನಾಯಕ್, ಪ್ರಚಾರ ಸಮಿತಿ ಸದಸ್ಯರಾದ ಕಾಡನಹಳ್ಳಿ ಸ್ವಾಮಿರವರು, ವಿಡಿಸಿ ಖಜಾಂಚಿ ಜವರಾಜ್ರವರು ಹಾಗೂ ಸಂಘದ ಹಿರಿಯ ಮುಖಂಡರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು.
ಏರ್ಪಾಟು ಮಾಡಿದ್ವಿ. ಇದರಲ್ಲಿ ನಮ್ಮ ಕಾರ್ಮಿಕ ಬಂಧುಗಳು ಮತ್ತು ಕಾರ್ಮಿಕ ಮುಖಂಡರುಗಳು, ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರುಗಳು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿ ಮಾಡಿದ್ದಾರೆ. ಮತ್ತು ಈ ಕಾರ್ಮಿಕ ಸಂಘಟನೆಯಲ್ಲಿ ಏನೇನು ಕಾರ್ಮಿಕರಿಗೆ ತೊಂದರೆ ಇದೆ, ಏನೇನು ಸೌಲಭ್ಯಗಳು ಸರ್ಕಾರದಿಂದ ಬರುತ್ತೆ, ಅದೆಲ್ಲವನ್ನು ಕೂಡ ಕೂಲಂಕುಷವಾಗಿ ನಾವು ಅವರಿಗೆ ವಿವರಣೆ ಮಾಡಿದ್ದೀವಿ. ಅವರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ತೀವಿ. ಮತ್ತು ಕಾಂಗ್ರೆಸ್ ಪಕ್ಷ ನಮ್ಮದು ಜಂಟಿಯಾಗಿ ನಾವು ಕಾರ್ಯ ಕೆಲಸ ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕ ಸಂಘಟನೆಯಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಭಾಗಿಯಾಗಬೇಕು. ಈ ಮತ್ತು ಸಮಾರಂಭನ ಮತ್ತು ಸಂಘಟನೆಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಲಪಡಿಸಬೇಕು ಅಂಥೇಳಿ ಈ ನಿಟ್ಟಿನಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ಒಕ್ಕೂರ್ಲಿಂದ ತಾವೆಲ್ಲರೂ ಕೂಡ ನಮಗೆ ಬೆಂಬಲ ಕೊಡಬೇಕು ಅಂಥೇಳಿ ನಾನು ನಿಮ್ಮ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
ನಾನು I N T U C youth president, Mysuru ಗ್ರಾಮಾಂತರ. I N T U C ಅಂದರೆ ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು ಒಂದು ಸಂಘಟನೆ. ಅದು ಬಂದ್ಬಿಟ್ಟು ಕಾರ್ಮಿಕ ಸಂಘಟನೆ ಆಗಿರೋದ್ರಿಂದ ಕಾರ್ಮಿಕರಿಗೆ ನಮ್ಗೆ ಯಾರು ಬೆಂಬಲ ಕೊಡ್ತಾರೆ, ಯಾವ ಸರ್ಕಾರ ಬೆಂಬಲ ಕೊಡುತ್ತೆ, ಅವ್ರಿಗೆ ನಾವು ಸಾಥ್ ಕೊಡ್ತೀವಿ. ಸಾಥ್ ಕೊಡ್ತೀವಿ ಅಂದರೆ ಸಪೋರ್ಟ್ ಮಾಡ್ತೀವಿ. ಹಾಗಾಗಿ ಇವತ್ತು ಕಾರ್ಮಿಕರೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿದ್ನು. ಇದು ಜಿಲ್ಲಾ ಮಟ್ಟದ ಪದಗ್ರಹಣ ಕಾರ್ಯಕ್ರಮ ಆಗಿದೆ. ಎಲ್ಲರೂ ಬಂದು ಭಾಗವಹಿಸಿದ್ರ, ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರು ಜಿಲ್ಲಾ ಗ್ರಾಮಾಂತರ ಯುವ ಘಟಕದ ಒಂದು ಪದಗ್ರಹಣ ಕಾರ್ಯಕ್ರಮ ಇದು. ಇದರ ಮುಖ್ಯ ಉದ್ದೇಶ ಏನಂತಂದರೆ, ಕಾರ್ಮಿಕರಿಗೆ ಏನೆಲ್ಲ ಸವಲತ್ತುಗಳು ಗೌರ್ಮೆಂಟಿಂದ ಅಂದರೆ ಸರ್ಕಾರದಿಂದ ಬರ್ತವೆ, ಅದನ್ನೆಲ್ಲನೂ ಬಡ ಜನರುಗಳಿಗೆ ತಲುಪಿಸ್ಬೇಕು ಮತ್ತು ಕಾರ್ಮಿಕ ವರ್ಗದವ್ರಿಗೆಲ್ಲರಿಗೂ ಇದನ್ನು ರೀಚ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮೈಸೂರು ಜಿಲ್ಲಾ ಗ್ರಾಮಾಂತರದಲ್ಲಿ ಯಾವುದೇ ಥರದ I N T U C union ಇರಲಿಲ್ಲ. ಅದಕ್ಕೋಸ್ಕರ ನಾವು ಇದು ಹೊಸದಾಗಿ ಇವತ್ತು ಪದಗ್ರಹಣ ಮಾಡಿ ಕಾರ್ಯಕ್ರಮನ ಶುರು ಮಾಡಿದ್ದೀವಿ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳ್ಕೊಂಡು ಹೋಗಬೇಕು. ಮತ್ತು ಇವತ್ತು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಮಧು ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಸೊ ಇನ್ನು ಮುಂದೆ ಈ ಸಂಘಟನೆ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಮತ್ತು ಇಲ್ಲಿ ಗೌರ್ಮೆಂಟಲ್ಲಿರುವಂತಹ ಎಲ್ಲ ಕಾರ್ಯಕ್ರಮಗಳ ಲಿಸ್ಟ್ ಇದರಲ್ಲಿದೆ. ಇದನ್ನು ತಿಳ್ಕೊಂಡು ಅವರು ಬಡವರಿಗೆ ತಲುಪಿಸೋಂಥ ರೀತಿಯಲ್ಲಿ ಎಲ್ಲ ವ್ಯವಸ್ಥೆನ ಮಾಡಲಿ ಅಂತ ನಾನು ಕೇಳ್ಕೊತಾ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ.
ಒಳ್ಳೆಯದಾಗಲಿ.
ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮಧು ಎಸ್, ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಖಜಾಂಚಿ ಪರಮೇಶ್ವರ್ ಹಾಗೂ ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಪದಗ್ರಹಣ ಮಾಡಿದರು. ಸಂಘದ ಉದ್ದೇಶಗಳು, ಯುವ ಘಟಕದ ಚಟುವಟಿಕೆಗಳ ಮಹತ್ವ ಹಾಗೂ ಗ್ರಾಮಾಂತರ ಯುವಕರ ಸಂಘಟಿತ ಶಕ್ತಿಯ ಅಗತ್ಯತೆ ಕುರಿತು ಪ್ರಮುಖ ನಾಯಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹಾಗೆ.
ಸಮಾರಂಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ವಾರ- ಹೋರಾಟಗಾರರು ಹಾಗೂ ಕಾರ್ಮಿಕ ನಾಯಕರು ಯುವ ಘಟಕದ ನೂತನ ತಂಡಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಪ್ರದೇಶದ ಕಾರ್ಯಕರ್ತರು, ಕಾರ್ಮಿಕರು ಹಾಗೂ ಯುವಕರು ಹಾಜರಿದ್ದು, ಹೊಸ ಕಾರ್ಯಕಾರಿ ಮಂಡಳಿಗೆ ತಮಗಿರುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.